ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಕರಾವಳಿ ಕರ್ನಾಟಕದ ಹೆಮ್ಮೆ Daijiworld twenty four into seven ಅರ್ಪಿಸುವಂತಹ ವಿಶ್ವ ತಾಯಂದಿರ ದಿನದ ವಿಶೇಷವಾದ ಕಾರ್ಯಕ್ರಮಕ್ಕೆ ತಮ್ಗೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಅಮ್ಮ ಅಂತ ಹೇಳುವ ಒಂದು ಪದ ಕೇವಲ ನಾವು ಸಂಬೋಧನೆ ಮಾತ್ರ ಅಲ್ಲ, ಇದು ನಮ್ಮ ಮಗುವಿನ ಮೊದಲ ಸ್ಪರ್ಶ ಕೂಡ ಆಗಿರ್ತದೆ. ಅಮ್ಮ ನಮ್ಮ ಮೊದಲ ಗುರು, ಮೊದಲ ಮಿತ್ರ ಹಾಗೂ ಮೊದಲ ಪ್ರೇಮ ಕೂಡ ಹೌದು. ಹಾಗಿರುವಾಗ ನಾವು ಚಿಕ್ಕಂದಿನಿಂದ ಎದ್ದು ಬಿದ್ದು ಬರ್ಬೇಕಾದ್ರೆ ಕೈ ಹಿಡಿಯೋಳು ಕೂಡ ಅಮ್ಮ. ಹಾಗೆ ನಮ್ಮ ಕನಸುಗಳಿಗೆ ಸ್ಫೂರ್ತಿಯನ್ನ ತುಂಬಿ ಬೆನ್ನೆಲುಬಾಗಿ ನಿಲ್ಲುವವಳು ಕೂಡ ಅಮ್ಮ. ಹಾಗಿರುವಾಗ ಅಮ್ಮನ ದಿನವನ್ನ ನಾವು ವಿಶೇಷವಾಗಿ ಆಚರಿಸಲೇಬೇಕು. ಬನ್ನಿ, ನಮ್ಮ ಈ ವರ್ಷದ ವಿಶ್ವ ತಾಯಂದಿರ ದಿನವನ್ನ ನಾವು ಎಲ್ಲ ಅಮ್ಮಂದಿರಿಗೋಸ್ಕರ ಹೂವನ್ನ ಕೊಟ್ಟು ಅವರ ಮುಖದಲ್ಲಿ ನಗುವನ್ನ ನೋಡ್ತಾ ಆಚರಿಸೋಣ. ವೀಕ್ಷಕರೇ, ಮದರ್ಸ್ ಡೇ ಪರವಾಗಿ ಆ, ನಾವು ಇವರನ್ನ ಭೇಟಿ ಆಗ್ತಾ ಇದ್ದೇವೆ. ಮೇಡಮ್, ನಿಮ್ಮ ಹೆಸರು?
ಸ್ನೇಹ ಅಂತ.
ಓಕೆ. ಬಾಬು, ನಿನ್ನ ಹೆಸರು?
Krishna.
Jeshna. Okay, so mother's ಡೇಯ ಈ ಒಂದು ಸುಸಂದರ್ಭದಲ್ಲಿ ಆ, ನಾವು ಮದರ್ಸ್ಗೆ ವಿಶ್ ಮಾಡುವ ಒಂದು ಕಾರ್ಯಕ್ರಮ ಅಂಥದ್ರಲ್ಲಿ ಅಮ್ಮ ಅಮ್ಮನಿಗೆ ಏನಂತ ವಿಶ್ ಮಾಡ್ತೀಯಾ ನೀನು? ಮದರ್ಸ್ ಡೇಗೆ ಏನು ವಿಶ್ ಮಾಡ್ತೀಯಾ ಅಮ್ಮನಿಗೆ?
Happy birthday.
Happy birthday ಹೇಳ್ತೀಯಾ? ನಿನ್ನ ಹ್ಯಾಪಿ ಬರ್ಡೇಗೆ ಅಮ್ಮ ನಿಂಗೆ ಹ್ಯಾಪಿ ಬರ್ಡೇ ಹೇಳ್ತಾರೆ. ಮದರ್ಸ್ ಡೇಗೆ ಹ್ಯಾಪಿ ಮದರ್ಸ್ ಡೇ ಹೇಳ್ತೀಯಾ? ಸ್ವಲ್ಪ ಗಟ್ಟಿಯಾಗಿ ಕ್ಯಾಮ್ರಾ ನೋಡಿ ಹೇಳು.
Happy birthday.
Happy Mother's Day. ಅಮ್ಮನಿಗೆ ಮದರ್ಸ್ ಡೇ ವಿಶ್ ಮಾಡಿ ಈಗ.
Mother wish.
Okay, mother wish ಅಂತೆ. ಓಕೆ, ಸೊ ಈ ಒಂದು ವಿಶ್ ಮಾಡಿದ್ದು ನಿಮ್ಗೆ ಹೇಗೆ ಅನ್ಸುತ್ತೆ?
ತುಂಬ ಖುಷಿ ಆಯಿತು. ಅನ್ಎಕ್ಸ್ಪೆಕ್ಟೆಡ್ ಆಗಿ she will be happy.
Okay, ಮಗುವಿನ ಖುಷಿ ನಿಮ್ಮ ಖುಷಿ ಆಗಿರ್ತದೆ. ಸೊ ಅವ್ರು ವಿಶ್ ಮಾಡಿದ್ದು ನಿಮ್ಗೆ ಖುಷಿ ಆಯಿತು. Okay, thank you so much ma'am. Babu, ಅಮ್ಮನಿಗೆ ಹೇಗೆ ವಿಶ್ ಮಾಡ್ತೀಯಾ? ಓಕೆ, ಸೊ ಇಬ್ರು ಅಮ್ಮನಿಗೆ ಹೇಗೆ ವಿಶ್ ಮಾಡ್ತೀರಾ? ರೋಸ್ ಇಟ್ಕೊಂಡು ಅಮ್ಮನಿಗೆ ಹೇಗೆ ವಿಶ್ ಮಾಡ್ತೀರಾ?
Happy Mother's Day.
ಏನು?
Happy Mother's Day.
Happy Mother's Day. ಹಾಗಾದ್ರೆ ರೋಸ್ ಇಟ್ಕೊಂಡು ಅಮ್ಮನಿಗೆ ವಿಶ್ ಮಾಡ್ಬೋದಾ? ಗಟ್ಟಿ ಹೇಳ್ಬೇಕಾಯ್ತಾ?
Happy Mother's Day.
So ಮಕ್ಕಳು ಈ ರೀತಿಯಲ್ಲಿ ಯಾವುದೇ ಆ, ವಸ್ತುವನ್ನ ಕೊಟ್ಟು ಅಥವಾ ಏನು ಕೊಡದೇ ಇದ್ರೂ ಕೂಡ ಆ, ಮಕ್ಕಳು ವಿಶ್ ಮಾಡಿದ್ರೆ ಖುಷಿ ಆಗತ್ತೆ. ಸೊ ಈ ಒಂದು ಎಕ್ಸ್ಪೀರಿಯನ್ಸ್ ನಿಮ್ಗೆ ಹೇಗೆ ಖುಷಿಯನ್ನ ಕೊಡ್ತು?
ತುಂಬ ಖುಷಿ ಆಯಿತು.
ತುಂಬಾ ಖುಷಿ ಆಯ್ತು. ಇಷ್ಟು ತನಕ ಹೀಗೆ ರೋಸಸ್ ಅನ್ನ ಕೊಟ್ಟು ವಿಶ್ ಮಾಡಿದಾರಾ? ಇಲ್ಲ, First time.
First time.
So ಅದು ಖುಷಿ ಆಯ್ತು ನಿಮ್ಗೆ. ಸೊ ನಿಮ್ಮ ಹೆಸರು ಹೇಳಿ ಮ್ಯಾಮ್.
ಮೇಘ.
ಮೇಘ. ಮಗುವಿನ ಹೆಸರು?
Chirayu.
Chirayu and
Tasmai. Tasmai.
Tasmai. Okay, thank you so much ma'am. ನಾವು ನಿಮ್ಮನ್ನ ಇಂಟ್ರೊಡ್ಯೂಸ್ ಮಾಡ್ಲಿಕ್ಕೆ ಇಷ್ಟಪಡ್ತೇವೆ. ನಿಮ್ಮ ಹೆಸರನ್ನ ಹೇಳಿ.
Ranjita.
Okay, ಹಾಗೆ ಮಗುವಿನ ಹೆಸರು? ವೇದಿಕ್. ಸೊ ಮಗು ನಿಮ್ಗೆ ಯಾವಾಗಾದ್ರೂ ಮದರ್ಸ್ ಡೇಗೆ ವಿಶ್ ಮಾಡಿದ್ಯಾ? ಮಾಡಿದ್ಯಾ? ಅಮ್ಮನಿಗೆ ವಿಶ್ ಮಾಡಿದ್ಯಾ? ಹಾ, ಯಾವಾಗ್ಲೂ ಮಾಡ್ತೀಯಾ? ಸೊ ಇದನ್ನ ಕೊಟ್ಟು ಅಮ್ಮನಿಗೆ ವಿಶ್ ಮಾಡ್ಬೇಕು, ಆಯ್ತಾ?
Happy Mother's Day.
ಓಕೆ, ಸೊ ಖುಷಿ ಆಯ್ತಾ ಅಮ್ಮನಿಗೆ ರೋಸನ್ನ ಕೊಟ್ಟು? ಸೊ ಯಾವಾಗ್ಲೂ ಹೀಗೆ ವಿಶ್ ಮಾಡ್ಬೇಕು ಆಯ್ತಾ ಅಮ್ಮನಿಗೆ, ಯಾವಾಗ್ಲೂ ಎವ್ರಿ ಡೇ, ಒಂದ್ ದಿವಸ ಮಾತ್ರ ಅಲ್ಲ, ಎವ್ರಿ ಡೇ. ಓಕೆ, ಸೊ ಖುಷಿ ಆಯ್ತಾ ಮ್ಯಾಮ್?
ಹಾ.
ಸೊ ಅಚಾನಕ್ ಆಗಿ ನಿಮ್ಗೆ ಈ ಒಂದು ಅವಕಾಶ ಸಿಕ್ಕಿದೆ, ಹೇಗೆ ಅನ್ಸುತ್ತೆ?
ಹಾ, ತುಂಬಾ ಖುಷಿ ಆಯ್ತು.
ತುಂಬಾ ಖುಷಿ ಆಯ್ತು. ಏನಾದ್ರೂ ಹೇಳಲಿಕ್ಕೆ ಇಷ್ಟಪಡ್ತೀರಾ ಈ ಒಂದು ಸುಸಂದರ್ಭದಲ್ಲಿ? ಇಲ್ಲ. Okay, thank you so much madam. ನಿಮ್ಮ ಹೆಸರು?
ಪಲ್ಲವಿ.
ಓಕೆ, ಹಾಗೆ ಹೆಸರು?
ಆಕಾಶ್.
ಆಕಾಶ್ ಮತ್ತೆ ಆರಾಧ್ಯ.
Aradhya.
ಓಕೆ, ಇವತ್ತು ಮದರ್ಸ್ ಡೇ ಅನ್ನ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೇವೆ. ಸೊ ಮದರ್ಸ್ ಡೇ ಸ್ಪೆಷಲ್ ಡೇಗೆ ಯಾವಾಗಾದ್ರೂ ಅಮ್ಮನಿಗೆ ವಿಶ್ ಮಾಡಿದ್ದೀರಾ? ಮದರ್ಸ್ ಡೇಗೆ ಯಾವಾಗ್ಲೂ ಮಾಡ್ತೀರಾ? ಯಾವಾಗ ಮದರ್ಸ್ ಡೇ ಯಾವಾಗ?
Eleven Sunday.
Eleventh Sunday, eleventh of May ಅಲ್ಲ? ಸೊ ಓಕೆ, ಈಗ ನಮ್ಮ ವೀಕ್ಷಕರು ಕೂಡ ನಿಮ್ಮನ್ನು ನೋಡ್ತಾ ಇದ್ದಾರೆ. ಇಬ್ರು ಒಟ್ಟಿಗೆ ಸೇರಿ ಅಮ್ಮನಿಗೆ ಸ್ಪೆಷಲ್ ಆಗಿ ವಿಶ್ ಮಾಡಬೇಕು ಆಯ್ತಾ?
Happy Mother's Day. Thank you.
So ಅಮ್ಮ ಅಂತ ಹೇಳುವಾಗ ಅದೊಂದು ಖುಷಿಯೇ ಬೇರೆ ಇರ್ತದೆ. ಹಾಗಿರುವಾಗ ಅಮ್ಮನಿಗೆ ಆ, ಅಮ್ಮಂದಿರ ದಿನದ ದಿವಸ ಮಕ್ಕಳು ಬಂದು ವಿಶ್ ಮಾಡಿದ್ರೆ ಶ್ಯೂರ್ ಆಗಿ ತುಂಬಾನೇ ಖುಷಿ ಆಗ್ತದೆ. ಹಾಗಿರುವಾಗ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಹೇಗೆ ಮ್ಯಾಮ್?
ನನಗೂ ತುಂಬ ಖುಷಿ ಆಗತ್ತೆ. ನನಗಿಬ್ಬರು ಮಕ್ಕಳು. ಮಕ್ಕಳು ಕೂಡ ಅಷ್ಟೇ, ಮದರ್ಸ್ ಡೇ ಟೈಮ್ ನನಗೆ ಡ್ರಾಯಿಂಗ್ ಮಾಡಿ ಕೊಡ್ತಾರೆ. ಮಕ್ಕಳು ಮತ್ತು ತಾಯಿದು ಫೋಟೋ ಇದು ಮಾಡಿ ಡ್ರಾಯಿಂಗ್ ಮಾಡಿ ಕೊಡ್ತಾರೆ. ತುಂಬ ಖುಷಿ ಅನಿಸುತ್ತೆ. ಇಬ್ಬರು ಮಕ್ಕಳು ತುಂಬ ಚೆನ್ನಾಗಿ ನಂಗೆ ರೆಸ್ಪೆಕ್ಟ್ ಕೊಡ್ತಾರೆ ತಂದೆ ತಾಯಿಗೆ. ಅದೇ ಅದೇ ಬೇಕಾಗಿರೋದು ತಾಯಿಗೆ. ತುಂಬ ಬೆಲೆ ಕೊಡ್ತಾರೆ.
ಅಮ್ಮನಿಗೆ ಕೊಡುವ ಆ, ಗೌರವದ ಮುಂದೆ ಬೇರೆ ಯಾವ ಗೌರವಕ್ಕೂ ಇರುವುದಿಲ್ಲ. ಸೊ ತುಂಬಾ thanks ma'am. ವೀಕ್ಷಕರೇ, ಮತ್ತೊಂದು ಫ್ಯಾಮಿಲಿಯಲ್ಲಿದೆ, ಆ, ನೋಡುವ ಇವರು ಹೇಗೆ ವಿಶ್ ಮಾಡ್ತಾರೆ ಅಂತ. ಸೊ ನಿಮ್ಮ ಹೆಸರು?
ಪ್ರೇಕ್ಷಾ.
ಪ್ರೇಕ್ಷಾ.
Jnana.
ಜ್ಯೋತಿ.
ಮೇಡಮ್ ಹೆಸರು ಜ್ಯೋತಿ. ಸೊ ಮೇಡಮ್, ಮೇ ಲೆವೆಂತ್ಗೆ ಮದರ್ಸ್ ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದೇವೆ. ಸೊ ಮಕ್ಕಳಿಂದ ಆ, ಅಮ್ಮನಿಗೆ ವಿಶ್ ಮಾಡುದು ಅಂತ ಹೇಳಿದ್ರೆ ತುಂಬಾನೇ ಖುಷಿಯ ವಿಚಾರ. ಹಾಗಿರುವಾಗ ಅಮ್ಮನಿಗೆ ಹೇಗೆ ವಿಶ್ ಮಾಡ್ತೀರಿ ಅಂತ ಹೇಳುದು ಮ್ಯಾಟರ್ ಆಗ್ತದೆ. Okay
Happy Mother's Day. You have been very special to me and ಅವ್ರು ಯಾವಾಗಲೂ ನಾನು ಏನೇ ಮಾಡಿದ್ರು ಸಪೋರ್ಟ್ ಮಾಡ್ತಾರೆ. ಅವ್ರು ಆ್ಯಕ್ಚುಲಿ ನನ್ನ ಚಿಕ್ಕಮ್ಮ, but she has always taken a spot as my mother also. Happy Mother's Day.
okay
Happy Mother's Day. I love you every time.
okay, so nice of you. So ma'am, ಇಷ್ಟೆಲ್ಲ ಚಂದ ಮಾಡಿ ವಿಶ್ ಮಾಡಬೇಕಾದ್ರೆ ಹೇಗೆ ಖುಷಿ ಆಗುತ್ತೆ? ಯಾವಾಗಲೂ ಮಕ್ಕಳಿಗೆ ವಿಶ್ ಮಾಡ್ತಾನೆ ಇರ್ತಾರ ಮದರ್ಸ್ ಡೇಗೆ?
ಹಾ, ಯೂಶುವಲಿ ಇವಳು ನನ್ನ ಜೊತೆನೇ ಇರೋದು, ನನ್ನ ಅಕ್ಕನ ಮಗಳು, ನನ್ನ ಮಗಳೇ. ತುಂಬಾ ಖುಷಿ ಆಯ್ತು. ಇಬ್ರು, ಮೂರು ಜನ ಮೂರು ಜನ ಮಕ್ಕಳಿದ್ದಾರೆ.
ಓಕೆ, ಯಾವಾಗಲೂ ಹಾಗೆ ಅಲ್ವಾ, ಅಕ್ಕ ತಂಗಿರ ಮಗು ಕೂಡ ನಮ್ಮ ಮಗುನೇ ಇದ್ದಾಗೆ. ಸೊ ನಿಮ್ಗೆ ಖುಷಿ ಆಗ್ತಿದೆ. ಸೊ ಅಮ್ಮನ ಸ್ಥಾನವನ್ನ ಯಾವಾಗಲೂ ಭರಿಸಬೇಕು ಅಂತ ಹೇಳುವಾಗ ಒಂದು ಸ್ಪೆಷಲ್ ಎಕ್ಸ್ಪೀರಿಯನ್ಸ್ ಇರ್ತದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಎಕ್ಸ್ಪೀರಿಯನ್ಸ್ ಅಂದ್ರೆ ಮೂರು ಜನನು ಸಣ್ಣದಿಂದ ನೋಡ್ಕೊಂಡು ಬಂದಿದ್ದಾನೆ, ಹಾಗಾಗಿ ಒಳ್ಳೆ ಎಕ್ಸ್ಪೀರಿಯನ್ಸ್. ಮಕ್ಕಳ ಜೊತೆ ಇರೋದು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಒಂದು ದೊಡ್ಡದು ಗಿಫ್ಟ್ ಅದು.
Thank you so much ma'am, happy Mother's Day.
ವೀಕ್ಷಕರೇ, ಈಗ ನಾವು ಎರಡು ಜನರೇಷನ್ ಅನ್ನ ಒಟ್ಟಿಗೆ ಮದರ್ಸ್ ಡೇಗೆ ವಿಶ್ ಮಾಡಿಸುವ. ಮ್ಯಾಮ್, ನಿಮ್ಮ ಹೆಸರು?
ವೀಣಾ.
ಓಕೆ, ಬಾಬು?
ಗಾಯನ್.
ಕಾವ್ಯ.
ಓಕೆ, ಸೊ ಅಮ್ಮನಿಗೆ ಮದರ್ಸ್ ಡೇ ದಿವಸ ಯಾವಾಗಾದ್ರೂ ವಿಶ್ ಮಾಡಿದ್ಯಾ? ಮಾಡಿದ್ಯಾ?
ಹೌದು,
ಯಾವಾಗ?
ಹೋದ ವರ್ಷ.
ಹೋದ ವರ್ಷ ಮಾಡಿದ. ಹೇಗೆ ವಿಶ್ ಮಾಡಿದ ಅಮ್ಮನಿಗೆ?
Happy Mother's Day.
ಅಷ್ಟೇ ಹೇಳಿ ವಿಶ್ ಮಾಡಿದ. ಸೊ ಹಾಗಾದ್ರೆ ಈ ವರ್ಷ ನಾವು ಸ್ಪೆಷಲ್ ಆಗಿ ವಿಶ್ ಮಾಡುವ ಅಲ್ಲ? ಸೊ ಅಮ್ಮನಿಗೆ ರೋಸ್ ಕೊಟ್ಟು, ನೀನ್ ಏನಾದ್ರೂ ಅಮ್ಮನಿಗೆ ಮೆಸೇಜ್ ಕೊಡ್ಬೇಕು, ಅಮ್ಮನಿಗೆ ಪ್ರೀತಿಯಿಂದ ಏನಾದ್ರೂ ಹೇಳ್ಬೇಕು ಅಂತ ಇದ್ರೆ ಅದನ್ನ ಹೇಳ್ಕೊಂಡು ಅಮ್ಮನಿಗೆ ಮದರ್ಸ್ ಡೇ ವಿಶ್ ಮಾಡ್ಬೋದು.
Happy Mother's Day.
ಪದ್ಯ ಹೇಳ್ತೀಯಾ?
ಹೌದು, ಶ್ಲೋಕ ಐತೆ.
ಓಕೆ, ಹೇಳಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಓಕೆ, ಅಮ್ಮನೇ ಗುರು ಅಲ್ವಾ? ಅಮ್ಮನೇ ಮೊದಲ ಗುರು. ಸೊ ಅಮ್ಮನಿಗೆ ಒಂದು ಸ್ತೋತ್ರದ ಮೂಲಕ ವಿಶ್ ಮಾಡಿದ್ಯಾ. ಸೊ ಹಾಗೆ ಅಮ್ಮ ಮಗಳು ಇಬ್ರು ಕೂಡ ಶಾಪಿಂಗ್ ಬಂದಿದ್ದೀರಾ. ಸೊ ನೀವು ನಿಮ್ಮ ಮಗಳಿಗೆ ಹೇಗೆ ವಿಶ್ ಮಾಡ್ತೀರಾ ಮಾಡಿ.
ಹ್ಯಾಪಿ ಮದರ್ಸ್ ಡೇ ಅಮ್ಮ, ಆ್ಯಂಡ್ I love you. ನನಗೆ ಇಷ್ಟು ವರ್ಷ ಅವರು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅದೇ ಥರ ಪ್ರೋತ್ಸಾಹ ಕೂಡ ಮ- ಬೆನ್ನೆಲುಬಾಗಿ ನಿಂತಿದ್ದಾರೆ. ಅದಕ್ಕೋಸ್ಕರ ಅಮ್ಮನಿಗೆ I love you ಅಂತ ಹೇಳಿ ವಿಶ್ ಮಾಡಿ.
ಓಕೆ ಮ್ಯಾಮ್, ಹೇಗೆ ಅನ್ಸಿತ್ತು ನಿಮ್ಗೆ?
ತುಂಬ ಖುಷಿ ಆಯಿತು.
ತುಂಬಾ ಖುಷಿ ಆಯ್ತು. ಹೊಸ ರೀತಿಯಲ್ಲಿ ಎಕ್ಸ್ಪೀರಿಯನ್ಸ್, ನೀವು ಟಿವಿಯಲ್ಲಿ ಕೂಡ ಬರ್ತಾ ಇದ್ದೀರಾ.
ಹೌದು ಹೌದು ಹೌದು.
ಸೊ ಹೇಗೆ ಅನಿಸ್ತಾ ಇದೆ?
ತುಂಬಾನೇ ಒಂಥರ ಖುಷಿ ಆಯಿತು.
ಖುಷಿ ಆಯ್ತು. ಓಕೆ, ಸೊ ಹಾಗೆ ನಿಮ್ಗೆ ನೀವು ಅಮ್ಮನೊಟ್ಟಿಗಿದ್ದು ಅಮ್ಮ ನಿಮ್ಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ ಹೇಳಿದ್ರಿ, ಅದರೊಟ್ಟಿಗೆ ನೀವು ಕೂಡ ಈಗ ಮಗುವನ್ನ ಪಾಲನೆ ಪೋಷಣೆ ಮಾಡ್ತಾ ಇದ್ದೀರಾ. ಹೇಗೆ ಅನಿಸ್ತದೆ ನಿಮ್ಗೆ ಅಮ್ಮನ ಸ್ಥಾನದಲ್ಲಿ ನೀವು?
ಅಮ್ಮನ ಸ್ಥಾನ ಅಂದರೆ ಖುಷಿನೂ ಇದೆ, ಹಾಗೆ ಜವಾಬ್ದಾರಿ ಕೂಡ ಇದೆ. ಆಮ್, ಅಮ್ಮ ಅಂದರೆ ಅಂದರೆ ಅಷ್ಟು ಸುಲಭ ಇಲ್ಲ. ಆ, ಎಲ್ಲನೂ ಅಂದರೆ ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು, ಎಲ್ಲನೂ ನಿಭಾಯಿಸ್ಕೊಂಡು ಹೋಗ್ಬೇಕು.
ನಿಭಾಯಿಸ್ಕೊಂಡು ಹೋಗಿ.
ಅಮ್ಮನ ಜವಾಬ್ದಾರಿ ಅಂದರೆ.
ಸೊ ಅಮ್ಮ ಅಂತ ಹೇಳುವಂಥದ್ದು ಜವಾಬ್ದಾರಿ ಕೂಡ, ಹಾಗೆ ಅಷ್ಟೇ ಚಂದವಾಗಿ ಲಾಲನೆ ಪೋಷಣೆಯನ್ನ ಮಾಡ್ಬೇಕಾಗ್ತದೆ ಅಂತ ಹೇಳ್ತಾ ಇದ್ದೀರಾ. ತುಂಬಾ thanks ma'am, happy Mother's Day. ನಿಮ್ಗೂ ಕೂಡ ಹ್ಯಾಪಿ ಮದರ್ಸ್ ಡೇ. ಸೊ ವೀಕ್ಷಕರೇ, ಇನ್ನೊಬ್ರು ಇಲ್ಲಿದ್ದಾರೆ. ಸೊ ಅಮ್ಮ ಮಗಳು ನಿಂತಿದ್ದಾರೆ. ಸೊ ಇವ್ರ ಹತ್ರ ಕೇಳುವ ಅವರ ಮದರ್ಸ್ ಡೇ ಎಕ್ಸ್ಪೀರಿಯನ್ಸ್ ಅನ್ನ. ಮ್ಯಾಮ್, ಫಸ್ಟ್ ಆಫ್ ಆಲ್ ಹೇಳ್ತಿದ್ದೇವೆ ಹ್ಯಾಪಿ ಮದರ್ಸ್ ಡೇ. ಸೊ ಮಗಳು ಕೂಡ ಹತ್ರನೇ ನಿಂತಿದ್ದೀರಿ. ಸೊ ಅಮ್ಮನಿಗೆ ಯಾವಾಗ್ಲೂ ಮದರ್ಸ್ ಡೇ ಬಗ್ಗೆ ವಿಶ್ ಮಾಡಿದ್ದೀರಾ? ಯಾವಾಗ್ಲೂ ಮಾಡ್ತೀರಾ? ಹೇಗೆ ವಿಶ್ ಮಾಡ್ತೀರಾ?
ಹಾಂ,
ಕೆಲವೊಮ್ಮೆ ಡ್ರೆಸ್ ಕೊಟ್ಟು ವಿಶ್ ಮಾಡಿದ್ದೀರಾ.
ಡ್ರೆಸ್ ಕೊಟ್ಟು.
ಸೊ ಈ ಸಲ ಯಾವ ರೀತಿ ಸೆಲೆಬ್ರೇಟ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
Normally dress, jewellers.
ಪುನಃ ಡ್ರೆಸ್ಸೇ ಕೊಟ್ಟು, Jewellers ಎಲ್ಲ ಕೊಟ್ಟು ಅಮ್ಮನಿಗೆ ವಿಶ್ ಮಾಡ್ತೀರಾ. ಹಾಗಾದ್ರೆ ಅಮ್ಮನಿಗೆ ಏನ್ ಕೊಟ್ರು ಖುಷಿ ಅಲ್ವಾ?
ಹಾಂ
ಸೊ ರೋಸ್ ಕೊಟ್ಟು ಅಮ್ಮನಿಗೆ ಆ, ಯಾವ ರೀತಿಯಲ್ಲಿ ವಿಶ್ ಮಾಡ್ತೀರಿ ಹೇಳ್ಬೋದಾ?
ಹಾಂ, ಹ್ಯಾಪಿ ಮದರ್ಸ್ ಡೇ ಅಮ್ಮ. ಹೀಗೆ
ಓಕೆ, ಅಮ್ಮನಿಗೆ ಏನಾದ್ರೂ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಯಾವಾಗ ಸಹ ಹೇಳ್ತೇವೆ, I love you ಅಮ್ಮ.
ಓಕೆ, ಮಕ್ಕಳು ಏನ್ ಕೊಟ್ರು ಕೂಡ ಖುಷಿನೇ ಇರ್ತದೆ. ಸೊ ಅಮ್ಮ ಅಂತ ಹೇಳುವಂಥದ್ದು ಒಂದು ಜವಾಬ್ದಾರಿ ಕೂಡ, ಹಾಗೆ ಅವರ ಆ, ಪ್ರೀತಿ ಕೂಡ ನಾವಾಗಿರ್ತೇವೆ, ಅವರೇ ನಮ್ಮ ಜೀವಾಳ ಆಗಿರ್ತದೆ. ಹಾಗಿರುವಾಗ ನೀವು ನಿಮ್ಮ ಮಗಳ ಬಗ್ಗೆ ಯಾವ ಹೆಮ್ಮೆಯನ್ನ ವ್ಯಕ್ತಪಡಿಸ್ಲಿಕ್ಕೆ ಇಷ್ಟಪಡ್ತೀರಾ?
ನನ್ನ ಮಗಳು ಓದೋದ್ರಲ್ಲಿ ತುಂಬ ಇಂಟ್ರ ಅಂದರೆ ಎಲ್ಲ ಪೇರೆಂಟ್ಸ್ ಓದಬೇಕು, ಮುಂದೆ ಬರಬೇಕು ಅಂತ, ಆ ಥರವೇ ಅವಳು ಓದೋದ್ರಲ್ಲಿ ತುಂಬ ಇದ್ದಾಳೆ. ಆದರೆ ಎಲ್ಲರನ್ನು ಸಹ ಅವಳು ತುಂಬ ಪ್ರೀತಿಯಿಂದ ನೋಡ್ತಾಳೆ. ಮತ್ತು ಈವನ್ ಒಂದು ರೋಡಲ್ಲಿ ಪ್ರಾಣಿ ಎಂತ ಆ್ಯನಿಮಲ್ ಇದ್ದರೆ, ನಾಯಿ, ಬೆಕ್ಕು, ಅವಳಾಗೆ ಅಂಗಡಿಗೆ ಹೋಗಿ ಪರ್ಚೇಸ್ ಮಾಡಿ ಎಲ್ಲ ನಾಯಿಗೆ ಸಹ ಅವಳು ಬಿಸ್ಕೆಟ್ ಎಲ್ಲ ಹಾಕುದು, ಅದು ಅವಳದು ತುಂಬ.
ಪ್ಲಸ್ ಅಂತ ಹೇಳ್ಬೋದು.
ಹೌದು.
ಓಕೆ, ನಿಮ್ಮ ಹೆಸರು ಮತ್ತೆ ಮಗಳ ಹೆಸರನ್ನ?
ನನ್ನ ಹೆಸರು ಅಶ್ವಿನಿ ಪ್ರಸಾದ್, ಅವಳು ಅನ್ವಿತಾ.
ಅನ್ವಿತಾ.
ಅನ್ವಿತಾ, ಯಾವ ಕ್ಲಾಸಲ್ಲಿ ಓದ್ತಾ ಇದ್ದೀರಾ?
ನೈನ್ತ್, ಇನ್ನು ನೈನ್.
ಇನ್ನು ನೈನ್ತ್. ಸೊ ತುಂಬಾ ಕಾಳಜಿಯನ್ನ ಆ, ಹೊಂದಿರುವಂತಹ ಮಗಳು ನಿಮ್ಗೆ.
ತುಂಬ ತುಂಬ ಪ್ರೀತಿ ಅವಳಿಗೆ, ಮತ್ತು ಎಲ್ಲರನ್ನು ಸಹ ಅವಳು ತುಂಬ ಪ್ರೀತಿಯಿಂದ ನೋಡ್ತಾಳೆ. ಯಾರಿಗೆ ಎಂತಾದರೆ ಸಹ ಅವಳು ಹೆಲ್ಪಿಂಗ್ ನೇಚರ್ ಅವಳದು, ಅದೊಂದು ತುಂಬ ಪ್ಲಸ್ ಅವಳದು.
ಓಕೆ, ಸೊ ತುಂಬಾ ಖುಷಿ ಆಗ್ತದೆ ನಿಮ್ಗೆ, ಮಗಳ ಬಗ್ಗೆ ತುಂಬಾ ಹೆಮ್ಮೆ ಇದೆ.
ಹೌದು ಹೌದು, ತುಂಬ ಹೆಮ್ಮೆ. ಇಂಥ ಮಗಳು ಸಿಗಬೇಕಾದ್ರೆ ತುಂಬ bless.
Okay, thank you so much ma'am, happy Mother's Day. Madam, ನಿಮ್ಮ ಹೆಸರು?
Pavitra Acharya.
Poojitha Acharya.
Okay, so mother's ಡೇನ ಯಾವಾಗಲೂ ಸೆಲೆಬ್ರೇಟ್ ಮಾಡ್ತೀರಾ? ಮಾಡ್ತೀರಾ?
ಮಾಡ್ತೀವಿ.
ಸ್ಪೆಷಲ್ ಆಗಿ ಏನ್ ಮಾಡಿದ್ದೀರಾ ಇಷ್ಟು ತನಕ ಮದರ್ಸ್ ಡೇ ಅಲ್ಲಿ?
ಅಂದರೆ ಮನೆ ಕೆಲಸ ಎಲ್ಲ ಮಾಡಿ ಕೊಡುದು, ಒಳ್ಳೆ ತಿಂಡಿ ಮಾಡೋದು, ಡಿಶಸ್ ಎಲ್ಲ ಪ್ರಿಪೇರ್ ಮಾಡೋದು, ಅಪರೂಪಕ್ಕೆ ಕೇಕ್ ತರುವುದು, ರೋಸ್ ಕೊಡೋದೆಲ್ಲ ಮಾಡ್ತೆ.
ಮನೆ ಕೆಲಸ ದಿವಸ ಮಾಡ್ತೀರಾ ಅಥವಾ ಮದರ್ಸ್ ಡೇ ದಿವಸ ಮಾತ್ರ ಮಾಡ್ತೀರಾ?
ಮದರ್ಸ್ ಡೇ ದಿನ ಮಾತ್ರ ಜಾಸ್ತಿ ಮಾಡ್ತೆ.
ಜಾಸ್ತಿ ಮಾಡ್ತೀರಿ? Okay, fine. So ಈ ವರ್ಷದ ಮದರ್ಸ್ ಡೇ ಅನ್ನ ಆ, ನೀವಿಲ್ಲಿ ಆಚರಿಸುವುದಾದ್ರೆ ಸೊ ರೋಸ್ ಅನ್ನ ಕೊಟ್ಟು ಅಮ್ಮನಿಗೆ ಹೇಗ್ ವಿಶ್ ಮಾಡ್ತೀರಾ ಅಂತ ಹೇಳ್ಬೋದಾ?
ಇಷ್ಟು ದಿನ ನಂಗೆ ಎಲ್ಲದಕ್ಕೂ ಸಪೋರ್ಟ್ ಮಾಡಿದ್ದಕ್ಕೆ thank you. ಎಂತ ಮಾಡ್ರು, ತಪ್ಪು ಮಾಡ್ರು ನೀನು ಅದನ್ನು ಸಹಿಸ್ಕೊಂಡು ನನಗೆ ಸಪೋರ್ಟ್ ಮಾಡಿ ಎಲ್ಲ ಅಡ್ಡಿಲ್ಲ, ಮುಂದೆ ಹೋಗಿ ನೀನು, ಯಾರೆಂತ ಮಾಡು ನಾನಿದ್ದೆ ನಿನಗೆ ಅಂತ ಬ್ಯಾಕ್ ಬೋನ್ ಆಗಿ ನಿಂತಿದ್ದಕ್ಕೆ thank you ಅಮ್ಮ.
God bless you, I love you.
ಮಗಳು ಇಷ್ಟು ಚಂದವಾಗಿ ವಿಶ್ ಮಾಡ್ಬೇಕಾದ್ರೆ ಯಾರಿಗಾದ್ರೂ ಖುಷಿ ಆಗೋದೆ.
ಹೌದು, ಖುಷಿ.
ಸೊ ನಿಮ್ಗೂ ಕೂಡ ಖುಷಿ ಆಯ್ತು.
ಹೌದು, ನನಗೆ ತುಂಬ ಖುಷಿಯಾಗಿದೆ. ಮತ್ತು ಎಲ್ಲ ಆ್ಯಕ್ಟಿವಿಟೀಸ್ ಇಲ್ಲಾದರೂ ಅವಳು ಚುರುಕಾಗಿದ್ದಾಳೆ. ಸ್ಟಡೀಸ್, ಕರಿಕ್ಯುಲರ್ ಆ್ಯಕ್ಟಿವಿಟಿ ಆಗಲಿ ಪ್ರತಿಯೊಂದರಲ್ಲೂ ಹೈಯೆಸ್ಟ್ ಟಾಪರ್ ಇದ್ದಾಳೆ. ಆ, ಕುಂದಾಪುರದಲ್ಲಿ ಇರೋದು ನಾವು. ಅಲ್ಲಿ ಆ, ವೆಂಕಟರಮಣ ಸ್ಕೂಲಲ್ಲಿ ಅವಳು ತುಂಬ ಟಾಪರ್ ಆಗಿದ್ದಾಳೆ. ಬೊಣ್ಣಕಸ್ ಕಾಲೇಜಲ್ಲೂ ಹೈಯೆಸ್ಟ್ ಆಗಿದ್ದಾಳೆ. ನಮಗೆ ಖುಷಿ. ಅವಳು ಯಾವುದೇ ಇದು ಮಾಡ್ತಾ ಇದ್ರು ನಮ್ಮನ್ನ ಯಾವತ್ತೂ ರಿಜೆಕ್ಟ್ ಮಾಡದೆ ಅವಳು ಒಳ್ಳೆ ರೀತಿಯಲ್ಲಿ ಇದು ಮಾಡ್ತಾ ಇದ್ದಾಳೆ ಅವಳು.
ಅಂದ್ರೆ ಅಪ್ಪ ಅಮ್ಮನಿಗೆ ಒಳ್ಳೆ ರೀತಿಯ ಗೌರವವನ್ನ ಕೊಟ್ಟು ಅವರು ಖುಷಿಯಲ್ಲಿದ್ದಾರೆ, ನಿಮ್ಗೆ ಕೂಡ ಖುಷಿ ಇದೆ.
ಹೌದು, ಖುಷಿ ಇದೆ, ಹೌದು, hundred percent.
Okay, happy Mother's Day ma'am, thank you so much. ವೀಕ್ಷಕರೇ, ಮದರ್ಸ್ ಡೇಯ ಸ್ಪೆಷಲ್ ಇವೆಂಟ್ ಅಲ್ಲಿ ಆ, ನಮ್ಮೊಂದಿಗಿದ್ದಾರೆ. ಮ್ಯಾಮ್, ನಿಮ್ಮ ಹೆಸರು?
Akshaya Shetty.
Okay, so
Adviti Shetty, Aptika Shetty, Ashith.
okay, so ಇಷ್ಟು ಜನ ಇದ್ದಾರೆ ಇಲ್ಲಿ. ಸೊ ಇವರು ಹೇಗೆ ಅಮ್ಮನಿಗೆ ವಿಶ್ ಮಾಡ್ತಾರೆ ನೋಡುವ. ಆ, ಯಾವಾಗಾದ್ರೂ ಅಮ್ಮನಿಗೆ ವಿಶ್ ಮಾಡಿದ್ದೀರಾ ಮದರ್ಸ್ ಡೇಗೆ?
ಹೌದು, Greeting card
ಯಾವಾಗ, ಹೇಗ್ ಮಾಡ್ತೀರಾ? ಹೇಗೆ? okay, greeting card ಕೊಡ್ತೀರಾ? ಗ್ರೀಟಿಂಗ್ ಕಾರ್ಡ್ ನೀವೇ ಮಾಡುದಾ ಅಥವಾ ಹೊರಗಿಂದ ತಂದು ಕೊಡ್ತೀರಾ?
ನಾವೇ ಮಾಡುದು.
ಎಂತೆಲ್ಲ ಮಾಡ್ತೀರಿ ಗ್ರೀಟಿಂಗ್ ಕಾರ್ಡ್ ಅಲ್ಲಿ?
ಮದರ್ಸ್ ಡೇ ಅಂತ ಬರೀತೇವೆ, ಅದು
ಹಾ, ಮತ್ತೆ
ಡಿಸೈನ್ಸ್ ಎಲ್ಲ ಮಾಡ್ತೇವೆ.
ಡಿಸೈನ್ಸ್ ಮಾಡ್ತೀರಾ? ನೀ ಏನ್ ಮಾಡ್ತೀಯಾ ಅಮ್ಮನ್ ಬರ್ಡೇ, ಅಮ್ಮನ ಮದರ್ಸ್ ಡೇಗೆ, ಅವ್ರ ಬರ್ಡೇಗೆ?
Greeting card,
ನೀವು ಸಹ ಗ್ರೀಟಿಂಗ್ ಕಾರ್ಡ್ ಮಾಡುದು. ನೀನೇನ್ ಮಾಡ್ತೀಯಾ?
greeting card.
Greeting card ಮಾಡ್ತೀಯಾ? ಗ್ರೀಟಿಂಗ್ ಕಾರ್ಡ್ ಅಲ್ಲಿ ಏನ್ ಬರೀತೀಯಾ ನೀನು?
ಹಾರ್ಟ್.
ಹಾರ್ಟ್ ಬಿಡಿಸ್ತೀಯಾ? ಹಾರ್ಟ್ ಬಿಡಿಸ್ಕೊಂಡು ಅಮ್ಮಂಗೆ ವಿಶ್ ಮಾಡುದ ನೀನು? Okay, so nice of you. But ಇವತ್ತಿನ ಮದರ್ಸ್ ಡೇ ಸ್ಪೆಷಲ್ ಇವೆಂಟಲ್ಲಿ ನೀವು ಅಮ್ಮನಿಗೆ ಹೇಗೆ ವಿಶ್ ಮಾಡ್ತೀರಾ ಅಂತ ನಾನು ಒಂದು ರೋಸ್ ಕೊಡ್ತೇನೆ, ಮೂರು ಜನ ಹಿಡ್ಕೊಂಡು ಅಮ್ಮನಿಗೆ ವಿಶ್ ಮಾಡಬೇಕು, ಆಯ್ತಾ?
Happy Mother's Day ಅಮ್ಮ.
Thank you my dears.
Okay, so ma'am, ಯಾವಾಗಲೂ ಸಹ ಮಕ್ಕಳು ವಿಶ್ ಮಾಡಿದಾಗ ತುಂಬಾನೇ ಖುಷಿ ಆಗ್ತದೆ. ಹಾಗಿರುವಾಗ ನಿಮಗೆ ಮದರ್ಸ್ ಡೇ ಹೇಗೆ ಸ್ಪೆಷಲ್ ಡೇ ಅಂತ ಹೇಳ್ಬೋದಾ?
Mother's Day every ಒನ್ಗೆ special day. ಯಾಕೆಂದ್ರೆ ಆ ದಿವಸ ಮಕ್ಕಳು ತುಂಬ ಖುಷಿಯಲ್ಲಿರ್ತಾರೆ, ಅಮ್ಮನಿಗೆ ಹೇಗೆ ವಿಶ್ ಮಾಡಬೇಕು ಅಂತ. ಸ್ಪೆಷಲಿ ಮದರ್ ಹುಡ್ಡೇ ಒಂದು ಸ್ಪೆಷಲ್. ಯಾಕಂದ್ರೆ ನಾವು ತಾಯಿ ಆಗ್ಬೇಕಾದ್ರೆ ಮಕ್ಕಳು ನಮಗೆ ಬೇಕೇ ಬೇಕು. ಒಮ್ಮೆ ಮಗುವನ್ನ ಕೈಯಲ್ಲಿ ಎತ್ಕೊಂಡು ಹಿಡಿಯುವಾಗ ಮದರ್ಸ್ ಡೇಗಿಂತ ಮದರ್ ಆಗುವ ಲೈಫ್ ಉಂಟಲ್ಲ, ಅದು ತುಂಬಾ ಅಂದ್ರೆ ಅಷ್ಟು ಪೇಯ್ನಿಂದ ಸಹ ನಮ್ಮ ಮಕ್ಕಳು ನಮ್ಮ ಮುಂದೆ ನಮ್ಮನ್ನು ನೋಡುವಾಗ ಕಣ್ಣಲ್ಲಿ ಬರುವ ನೀರು ಅದು ನೋವಿನ ನೀರಾಗಿರ್ಬೋದು, ಆದ್ರೂ ಸಹ ಅದು ನಮಗೆ ಖುಷಿ ಇರ್ತದೆ. ನನ್ನ ಮೂರು ಮಕ್ಕಳು ಸಹ ನಾವು ಮ ಖುಷಿಯಲ್ಲಿ ಇರ್ತಾರೆ ಅವರು. ಅವ್ರು ಮದರ್ಸ್ ಡೇಗೆ ನಮಗೆ ಗೊತ್ತಿಲ್ಲದೆ, ಇವನ್ ನಮ್ಮ ಬರ್ಡೇಗೆ ಸಹ ನಮಗೆ ಗೊತ್ತಿಲ್ಲದೆ ಅವರು ಮೊದಲೇ ಅವರೇ ಡಿಸೈಡ್ ಮಾಡಿಕೊಂಡು ಗ್ರೀಟಿಂಗ್ಸ್ ಎಲ್ಲ ಮಾಡಿಕೊಂಡು, ಇವನಿಗೆ ಬರುದಿಲ್ಲ, ಇವರಿಬ್ರು ಅವನಿಗೆ ಹೆಲ್ಪ್ ಮಾಡಿ, ಇವನು ತನಗೆ ಎಷ್ಟಾಗ್ತದೆ ಬಾ ಬಲೂನ್ಸ್ ಚಿತ್ರ ಮಾಡ್ತಾನೆ, ಮತ್ತೆ ಹಾರ್ಟ್ ಬಿಡಿಸ್ತಾನೆ, ಎಲ್ಲ ಮಾಡಿ ವಿಶ್ ಮಾಡ್ತಾರೆ ನಮಗೆ. ಅದು ನಮಗೆ ತುಂಬಾ ಖುಷಿ ಆಗಿರ್ತದೆ ಯಾವಾಗಲೂ.
Thank you so much ma'am, happy Mother's Day. ವೀಕ್ಷಕರೇ, ನಮ್ಮೊಂದಿಗಿದ್ದಾರೆ
ಶ್ರೀವಿದ್ಯಾ.
ಶ್ರೀವಿದ್ಯಾ. ಸೊ ಇವರು ಯಾವಾಗಾದ್ರೂ ಅಮ್ಮನಿಗೆ ವಿಶ್ ಮಾಡಿದಾರಾ ಮದರ್ಸ್ ಡೇಗೆ?
ಹಾ, ಮಾಡ್ತೇನೆ.
ಯಾವಾಗ್ಲೂ ಮಾಡ್ತೀರಾ?
ಹಾ.
ಹೇಗೆ ಸ್ಪೆಷಲ್ ಆಗಿ ನೀವು ಮದರ್ಸ್ ಡೇ ಸೆಲೆಬ್ರೇಟ್ ಮಾಡ್ತೀರಾ?
ಅಂದ್ರೆ ಅವರಿಗೆ ಏನ್ ಇಷ್ಟವೋ ಅದನ್ನ ಕೊಡೋದಾಗಿರ್ಬೋದು, ಇಲ್ಲ ಅವತ್ತು ಅವ್ರ ಜೊತೆ ಫುಲ್ ಟೈಮ್ ಸ್ಪೆಂಡ್ ಅದ್ ಮಾಡೋದಾಗಿರ್ಬೋದು, ಹಾಗೆ ಎಲ್ಲ.
ಮದರ್ಸ್ ಡೇ ದಿವಸ ಸ್ವಲ್ಪ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀರಾ ಉಳಿದ ದಿವಸಕ್ಕಿಂತ ಜಾಸ್ತಿ?
ಹಾ. ಅಲ್ಲ, ಹಾಗಲ್ಲ, ಅಂದ್ರೆ ಅವ್ರಿಗೆ ಅವತ್ತು ಸ್ಪೆಷಲ್ ಡೇ ಅಲ್ಲ, ಸೊ ಹಾಗೆ.
ಓಕೆ, ಸೊ ಸ್ಪೆಷಲ್ ನಾವು ಬರ್ಡೇನೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡ್ತೇವೆ ಹಾಗೆ ಮದರ್ಸ್ ಡೇನ ಸ್ಪೆಷಲ್ ಆಗಿ ನೀವು ಸೆಲೆಬ್ರೇಟ್ ಮಾಡ್ತೀರಾ.
ಹಾ, ಅದೇ ತರ. ಹಾ. ಹಾ.
ಓಕೆ, ಸೊ ಇವತ್ತು ಈ ಒಂದು ವಿಶೇಷವಾದ ಸಂದರ್ಭದಲ್ಲಿ ನೀವು ನಿಮ್ಮ ಅಮ್ಮನಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಅಂಡ್ ಅಮ್ಮನಿಗೆ ಹೇಗೆ ವಿಶ್ ಮಾಡ್ಲಿಕ್ಕೆ ಇಷ್ಟಪಡ್ತೀರಾ?
ತಾಯಂದಿರ ದಿನದ ಶುಭಾಶಯಗಳು.
ಧನ್ಯವಾದಗಳು. ಮಕ್ಕಳನ್ನೊಂದು ಬೆಳೆಸೋದೇ ರೀತಿ ಇತ್ತಲ್ಲ, ತುಂಬ ಖುಷಿ.
ಇಷ್ಟು ಹೇಳ್ಬೇಕಾದ್ರೆ ಆ ಒಂದು ಆನಂದ ಬಾಷ್ಪದಲ್ಲೇ ಗೊತ್ತಾಗ್ತದೆ ಆ, ತಾಯಿಯ ಸ್ಥಾನ ಏನು, ಅವರ ಒಂದು ಗೌರವ ಏನು ಅಂತ.
ಹೌದು.
ನಮ್ಮ ಮನೇಲಿ ಇದ್ಲೆ ಮಗಳಾಗೆ ನೋಡ್ಕೊಂತೀನಿ.
ಮಾತಾಡ್ಲಾ? ಅಂದ್ರೆ ನಾನ್ ಇವಾಗ ಕಾಲೇಜಿಗಂತ ಇವ್ರ ಮನೇಲಿದ್ದೆ. ಸೊ ಇವ್ರು ಅಂದ್ರೆ ಅಮ್ಮನ್ ತರಾನೇ ನನ್ನ ಟ್ರೀಟ್ ಮಾಡ್ತಾರೆ. ಅಂದ್ರೆ ಅಮ್ಮ ಹೇಗೆಲ್ಲ ನಂಗೆ ಹೆಲ್ಪ್ ಮಾಡಿ ಕೊಡ್ತಾರೋ, ಸೊ ಬೆಳಗ್ಗೆ ತಿಂಡಿ ಟಿಫಿನ್ ಬಾಕ್ಸ್ ಎಲ್ಲ ಮಾಡಿ ಕೊಡೋದಾಗಿರ್ಬೋದು, ಆಮೇಲೆ ಸಂಜೆ ಬಂದ್ರ ಮೇಲೆ ಟೀ ಕಾಫಿ ಅಂತ ಲೈಕ್ ಅಮ್ಮನ್ ತರಾನೇ ನನ್ನ ನೋಡ್ಕೊಳ್ತಾರೆ. ಸೊ ಅದಕ್ಕೆ ನಾನ್ ತುಂಬಾ ಖುಷಿ ಪಡ್ತೀನಿ.
ಅಲ್ಲಿಯ ತನಕದ ಒಂದು ಜರ್ನಿಯಲ್ಲಿ ಅಮ್ಮನ ಪಾತ್ರ ಖಂಡಿತವಾಗಿ ವಿಶೇಷವಾಗಿರ್ತದೆ.
ಹ್ಮ್, ಚೆನ್ನಾಗಿದೆ.
ಹ್ಮ್ ಖುಷಿ ಆಗ್ತದೆ, ಮಕ್ಕಳ ಬಗ್ಗೆ ಹೆಮ್ಮೆ ಇದೆ.
ಹೌದು, ಆ ಖುಷಿ ಆಗ್ತದೆ ನಮಗೆ. ಅಂದ್ರೆ ಅವರಿಗೊಂದು ಮಾಡಿಕೊಡೋದು ಒಂಥರ ಖುಷಿ. ಬೆಳಗ್ಗೆ ಅವಳು ಬ್ಯಾಂಕಿಗೆ ಹೋಗ್ತಾಳೆ, ಅವಳಿಗೆ ರೆಡಿ ಮಾಡೋದು, ಇವಳಿಗೆ ರೆಡಿ ಮಾಡೋದು, ಏನೋ ನಮ್ಗೆ ಅದು ಬೇಜಾರು ಅನ್ಸಲ್ಲ.
ಮಕ್ಳಿಗೆ ಮಾಡಿ ಕೊಡ್ತೀವಲ್ಲ ಅಂತ ತುಂಬ ಖುಷಿ ಇದೆ.
ಓಕೆ,
ಅದು ಕೇರ್ ಮಾಡಲೇಬೇಕಲ್ಲ, ನಮ್ಮ ಕರ್ತವ್ಯ.
ಖಂಡಿತವಾಗಿ ಅಮ್ಮನ ಕರ್ತವ್ಯ ಕೂಡ ಹೌದು. ಹಾಗೆ ಇದೊಂದು ಗೌರವಪೂರ್ವಕವಾದ ನಿಮ್ಗೆ ಶುಭಾಶಯಗಳು ಕೂಡ ಹೌದು. Happy Mother's Day ma'am.
Thank you.
ನಮ್ಮೊಂದಿಗೆ ಅಮ್ಮ ಮಗಳು ಇದ್ದಾರೆ. ಸೊ ಇಬ್ಬರ ಮುಖದಲ್ಲಿ ನಗೆಯನ್ನು ನೋಡುವಾಗಲೇ ಗೊತ್ತಾಗ್ತದೆ ಇವರು ಬಹಳಷ್ಟು ವಿಜೃಂಭಣೆಯಿಂದ ಅಮ್ಮಂದಿರ ದಿನವನ್ನ ಸೆಲೆಬ್ರೇಟ್ ಮಾಡ್ತಾರೆ ಅಂತ. ಎವ್ರಿ ಇಯರ್ ನೀವು ಮದರ್ಸ್ ಡೇ ಅನ್ನ ಸೆಲೆಬ್ರೇಟ್ ಮಾಡ್ತೀರಾ?
ಹಾ,
ಮಾಡ್ತೀರಿ. ಹೇಗೆ ಸ್ಪೆಷಲ್ ಆಗಿ ಅಮ್ಮನಿಗೆ ನೀವು ಸೆಲೆಬ್ರೇಟ್ ಮಾಡ್ತೀರಾ?
ನಾವು ಸಪರೇಟ್ ಆಗಿ ಸೆಲೆಬ್ರೇಟ್ ಮಾಡ್ಬೇಕಂತ ಇಲ್ಲ. ಅಮ್ಮಂತ ಹೇಳಿದ್ರೆ ಎಲ್ಲರ ಜೀವನದಲ್ಲಿ ಒಂದು ಮಹತ್ವವಾದ ಘಟ್ಟವೇ. ಸೊ ನಾವು ಅದನ್ನು ಹೇಳಿ ಮಾಡ್ಬೇಕಂತಿಲ್ಲ ಎಷ್ಟಿದ್ರೆ ಸಹ. ಸೊ ಹಾಗೆ ಅಷ್ಟೇ.
ಆ ಸ್ಪೆಷಲ್ ಡೇಗೆ ಅಮ್ಮನಿಗೆ ಯಾವ ರೀತಿ ಸರ್ಪ್ರೈಸ್ ಮಾಡ್ತೀರಾ?
ಸರ್ಪ್ರೈಸ್ ಅಂತ ಹೇಳಿ ಆತರ ವಿಶೇಷ ಏನಿಲ್ಲ. ಇವತ್ತು ಎಂತ ಕೋಇನ್ಸಿಡೆನ್ಸ್ ಆಗಿ ಶಾಪಿಂಗ್ ಬಂದೇವೆ, ಅದೇ ಅಂತ ಹೇಳ್ಬೋದು ಹಾಗೆ.
ಓಕೆ, ಹಾಗಾದ್ರೆ ಈ ವರ್ಷದ ಮದರ್ಸ್ ಡೇ ಅನ್ನ ನೀವು ಅಮ್ಮನಿಗೆ ಒಂದು ಸ್ಪೆಷಲ್ ವರ್ಡಿಂಗ್ಸ್ ಮೂಲಕ ವಿಶ್ ಮಾಡ್ಬೋದಾ?
ಹ್ಯಾಪಿ ಮದರ್ಸ್ ಡೇ ಅಂತ ಹೇಳ್ಬೋದು. Happy Mother's Day.
Madam, Mother's Day ಅಂತ ಹೇಳುವಂಥದ್ದು ಯಾವಾಗಲೂ ಒಂದು ವಿಶೇಷವಾದ ಒಂದು ಸಂದರ್ಭ. ಸೊ ಅಮ್ಮ ಅಂತ ಹೇಳುವ ಪೊಸಿಷನ್ ಹಾಗಿರ್ತದೆ ಯಾವಾಗಲೂ. ಇದು ಒಂದು ಗೌರವಪೂರ್ವಕವಾದ ಒಂದು ಸಂದರ್ಭ, ಮತ್ತೆ ನಮ್ಗೆ ಅದೊಂದು ಒಂದು ಸ್ಪೆಷಲ್ ಆದ ಒಂದು ನಮ್ಗೆ ಸಿಗುವಂತಹ ಒಂದು ಗಿಫ್ಟ್ ಅಂತ ಹೇಳ್ಬೋದು. ಸೊ ಹಾಗಿರುವಾಗ ನಿಮ್ಗೆ ಹೇಗೆ ಖುಷಿ ಇದೆ ನಿಮ್ಮ ಮಕ್ಕಳ ಬಗ್ಗೆ ಅಂತ ಹೇಳ್ಬೋದಾ?
ಖುಷಿ ಅಂತ ಅಂದ್ರೆ ಮಕ್ಕಳಾದ್ರೆ ಒಂದು ಅದೇ ಒಂದು ಖುಷಿ ನಮಗೆ.
ಹ್ಮ್
ಆದರೆ ಈಗಂದ್ರೆ ನನಗೆ ದೊಡ್ಡ ಖುಷಿ ಅಂದ್ರೆ ನನ್ನ ಮಗಳಿಗೆ ಮದುವೆ ಆಗ್ತಾ ಉಂಟು, ಅದೊಂದು ತುಂಬ ಖುಷಿ.
ಓಕೆ.
ಅದು ಯಾವಾಗದಿಂದ ಒಂದು ಯೋಚನೆ ಮಾಡ್ತಾ ಇದ್ದೇನೆ, ನನ್ನ ಮಗಳಿಗೆ ಒಂದು ಮದುವೆ ಮದುವೆಗಂತೆ, ಅದೊಂದು ತುಂಬ ಖುಷಿ ನಮಗೆ.
ಹ್ಮ್
ಮಕ್ಕಳನ್ನು ಚಂದ ಮಾಡಿ ಸಾಕ್ತೇವೆ ನೋಡ್ತೇವಲ್ಲ, ಅದೇ ದೊಡ್ಡ ಖುಷಿ. ಅಂದ್ರೆ ನನಗೆ ಒಂದು ಎರಡು ಮಕ್ಕಳಿದ್ದಾರಲ್ಲ, ಅದು ಸಂತೋಷ ಅಷ್ಟೆ.
ಓಕೆ, ಅಮ್ಮನ ಒಂದು ಸ್ಥಾನ ಅಂತ ಹೇಳುವಂತದ್ದೇ ಹಾಗೆ.
ಅದು ಹೌದೌದು ಹೌದು
ಅಮ್ಮನ ಅಮ್ಮ ಮೊದಲ ಗುರು ಆಗಿರ್ತಾರೆ, ಮಿತ್ರ ಕೂಡ ಆಗಿರ್ತಾರೆ, ಹಾಗೆ ಅವರ ಲಾಲನೆ ಪಾಲನೆಯಲ್ಲಿ ಕೂಡ ಒಂದು ಮಹತ್ವದ ಪಾತ್ರವನ್ನ ವಹಿಸ್ತಾರೆ.
ಹೌದೌದು ಹೌದು
ಸೊ ಇದೊಂದು ಖುಷಿಯ ಒಂದು ಹೆಮ್ಮೆಯ ವಿಚಾರ ಕೂಡ. ನಿಮ್ಮ ಮಕ್ಕಳ ಬಗ್ಗೆ ನಿಮ್ಗೆ ತುಂಬಾ ಹೆಮ್ಮೆ ಇದೆ.
ಹೌದೌದು ಹೌದು, ಅದು ಮಾತ್ರ ಹೌದು. ಮಕ್ಕಳು ಎರಡು ಇದ್ದಾರಲ್ಲ, ಅದೊಂದು ದೊಡ್ಡ ಖುಷಿ ನಮಗೆ, ಒಳ್ಳೆ ಇದರಲ್ಲಿ ಇದ್ದಾರಲ್ಲ ಅಂತ ಅಷ್ಟೇ.
ಓಕೆ, ಸೊ ಯಾವಾಗಾದ್ರೂ ಮದರ್ಸ್ ಡೇ ಅನ್ನ ಸೆಲೆಬ್ರೇಟ್ ಮಾಡಿದೀರಾ?
ಆ ಮನೇಲಿ ಲೈಕ್ ವಿಶ್ ಮಾಡುದು ಬೆಳಿಗ್ಗೆ ಎದ್ದು ಅಷ್ಟೇ. ಹ್ಮ್.
ಓಕೆ, ಮತ್ತೆ ಸ್ಪೆಷಲ್ ಆಗಿ ಏನ್ ಮಾಡ್ತೀರಾ ಅಮ್ಮನಿಗೆ? ಏನ್ ಸರ್ಪ್ರೈಸ್ ಕೊಡ್ತೀರಾ?
ಅಮ್ಮನೇ ಕುಕ್ ಮಾಡ್ತಾರಲ್ಲ.
ಅಮ್ಮ ಕುಕ್ ಮಾಡಿದನ್ನ ಕಂಪ್ಲೇಂಟ್ ಇಲ್ಲದೆ ತಿನ್ನೋದು.
ಇಲ್ಲ, ಕಂಪ್ಲೇಂಟ್ ಇಲ್ಲದೆ ತಿನ್ನೋದು.
ಓಕೆ, ಎಂತ ಮಾಡ್ತೀರಾ ಮದರ್ಸ್ ಡೇಗೆ?
ಹ್ಮ್ ಕೇಕ್ ಬೇಕಾದ್ರೆ ಮಾಡ್ತಾರೆ.
ಕೇಕ್ ಅನ್ನ ತರ್ತೀರಾ? Okay, gift cards ನೀವೇ ಮಾಡ್ತೀರಾ ಅಥವಾ ಪರ್ಚೇಸ್ ಮಾಡ್ತೀರಾ?
Gift cards ನಾವೇ ಮಾಡಿ.
ನೀವೇ ಮಾಡ್ತೀರಾ. ಏನ್ ಮಾಡ್ತೀರಾ ಗಿಫ್ಟ್ ಕಾರ್ಡ್ಸ್?
ಲೈಕ್ ಅವರಿಗೆ ಲೈಕ್ ಅವ್ರೇನು ಮಾಡಿದ್ದಾರೆ ನಮಗೆ ಹಾಗೆ ಬರಿಬೇಕು.
ಅವ್ರ ಬಗ್ಗೆ ಏನಾದ್ರೂ ಒಂದು ವಿಷಯವನ್ನ ಬರೀತೀರಾ? ಸೊ ಏನ್ ಬರೀಲಿಕ್ಕೆ ಇಷ್ಟಪಡ್ತೀರಾ ಅದನ್ನ ಒಂದ್ ಲೈನ್ ಆದ್ರೂ ಹೇಳ್ಬೋದಾ?
My mother has done so much for me and she is the first teacher of our life.
So ಅಮ್ಮನೇ ಮೊದಲ ಗುರು ಅಂತ ಹೇಳುದನ್ನ ನೀಟಾಗಿ ಬರೀತೀರಾ ಮತ್ತೆ ಅಮ್ಮಂಗೆ ಗಿಫ್ಟ್ ಕಾರ್ಡ್ ಕೊಡ್ತೀರಾ. ಸೊ ಇವತ್ತು ಈ ಒಂದು ಸಂದರ್ಭದಲ್ಲಿ ನೀವು ನಿಮ್ಮ ಅಮ್ಮನಿಗೆ ವಿಶ್ ಮಾಡ್ಬೋದಾ?
Thank you.
ಓಕೆ, ಸೊ ಅಮ್ಮನಿಗೆ ವಿಶ್ ಮಾಡ್ಬೇಕಾದ್ರೆ ಖುಷಿ ಆಗ್ತದೆ. ಸೊ ಹಾಗಿರುವಾಗ ಮ್ಯಾಮ್, ಮಕ್ಕಳು ಇಷ್ಟು ಜನ ಒಟ್ಟಿಗೆ ಖುಷಿ ಮಾಡ್ಬೇ ಅಂದ್ರೆ ನಿಮ್ಗೆ ವಿಶ್ ಮಾಡ್ಬೇಕಾದ್ರೆ ನಿಮ್ಗೆ ಹೇಗೆ ಖುಷಿ ಆಗ್ತದೆ?
ಫಸ್ಟ್ ಪ್ರಿಪ್ರೇಷನ್ ಅವರಿಗೆ ಕೊಡ್ತೇನೆ ಮಕ್ಕಳಿಗೆ. ಯಾಕೆಂದ್ರೆ ಜೀವನದಲ್ಲಿ ನಾವು ಏನೇ ಮಾಡೋದಿದ್ರು ಅವ್ರಿಗೆ ಫಸ್ಟಿಗೆ ನಾವು ಸಂಸ್ಕೃತಿಯನ್ನ ಕಲಿಸ್ಬೇಕು. ಹಾಗೆ ಅವರಿಗೆ ನಾವು ವಾಪಸ್ ಆಗಿ ನಮ್ಗೆ ಅವರು ಯಾವ ರೀತಿ ಗಿಫ್ಟ್ ಕೊಡ್ತಾರೆ ಹೇಳೋದನ್ನ ನಮ್ಗೆ ಅವರು ಆ ಇದರಲ್ಲಿ ತೋರಿಸಿ ಕೊಡ್ಬೇಕು. ಮತ್ತೆ ಸಮಾಜ ಸೇವೆ ಇಂಪಾರ್ಟೆನ್ಸ್, not only marks ಮಾತ್ರ ಇಂಪಾರ್ಟೆನ್ಸ್ ಅಲ್ಲ, ಅವ್ರ ಜೀವನದಲ್ಲಿ ಏನಾದ್ರೂ ಒಂದು ಸಾಧನೆಯನ್ನ ಮಾಡ್ಬೇಕು ಹೇಳೋದೇ ನನ್ನ ಆಸೆ.
ಮಕ್ಕಳನ್ನ ಬೆಳೆಸೋದ್ರಲ್ಲಿ ಕೂಡ ಅದರಲ್ಲೂ ಕೂಡ ಗೌರವ ಅಮ್ಮನಿಗೆ ಯಾವಾಗ ಸಿಗ್ತದೆ ಹೇಳುವಾಗ ಅವರೊಂದು ಸೊಸೈಟಿಗೆ ಏನಾದರೂ ಮಾಡಬೇಕು ಅಂತ ಹೇಳುವಂಥದ್ದು ನಿಮ್ಮ ಆಸೆ. ಸೊ ಈ ಒಂದು ಖುಷಿಯನ್ನ ಹೀಗೆ ಹಂಚಿಕೊಂಡದಕ್ಕಾಗಿ ನಿಮಗೆ ತುಂಬಾ ಧನ್ಯವಾದಗಳು ಮೇಡಮ್. ಸೊ ಮದರ್ಸ್ ಡೇಗೆ ಒಂದು ಸ್ಪೆಷಲ್ ಆಗಿ ನಿಮ್ಮ ಮಗು ನಿಮಗೆ ವಿಶ್ ಮಾಡುವ ಒಂದು ಸಂದರ್ಭ. ಸೊ ಮಗುವಿನ ಹೆಸರನ್ನು ಹೇಳಿ.
ಧನ್ವಿಕ್, ಧನ್ವಿಕ್ ಮಗು ಹೆಸರು. ನನ್ನ ಹೆಸರು ಸೌಮ್ಯ.
ಓಕೆ, ಸೊ ಮಗು ಧನ್ವಿಕ್, ಸೊ ಅಮ್ಮನಿಗೆ ಮದರ್ಸ್ ಡೇಗೆ ಹೇಗೆ ವಿಶ್ ಮಾಡ್ತೀಯ ನೀನು?
ಅಮ್ಮಂದ್ರೆ ಇಷ್ಟ.
ಅಮ್ಮ ಅಂದ್ರೆ ಇಷ್ಟ. ಯಾರು ಜಾಸ್ತಿ ಪ್ರೀತಿ ಮಾಡೋದು ನಿನ್ಗೆ? ಯಾರು?
ಅಮ್ಮ.
ಅಮ್ಮ ಅಲ್ಲ? ಓಕೆ, ಸೊ ಹೇಗನ್ಸಿತ್ತು ಮ್ಯಾಮ್ ಮದರ್ಸ್ ಡೇಗೆ ನಿಮ್ಗೆ ಸ್ಪೆಷಲ್ ಆಗಿ ಮಗು ಇವತ್ತು ವಿಶ್ ಮಾಡ್ತಾರೆ?
ತುಂಬ ಖುಷಿ ಆಯಿತು. ಅವನು ಹೆಚ್ಚು ಮಾತಾಡೋದಿಲ್ಲ ಆ್ಯಂಡ್ ಅವನೇನು ಸ್ಪೆಷಲ್ ನನ್ನ ಲೈಫಲ್ಲಿ.
ಸೊ ಒಂದು ಅಮ್ಮನ ಪೊಸಿಷನ್ಗೆ ಬಂದ ಮೇಲೆ ನಮಗೆ ಒಂದು ಆ, ಗೌರವ ಕೂಡ ಹೆಚ್ಚಾಗ್ತದೆ, ಹಾಗೆ ನಮಗೆ ಒಂದು ಮನಸ್ಸಿಗೆ ಒಂದು ಖುಷಿ ಕೂಡ ಇರ್ತದೆ. ಸೊ ನಿಮ್ಮ ಖುಷಿಯನ್ನ ಹೇಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ?
ಹೌದು, ಅಮ್ಮನ ಪೊಸಿಷನ್ ಬಂದಮೇಲೆ ನಮಗೆ ರೆಸ್ಪಾನ್ಸಿಬಿಲಿಟೀಸ್ ತುಂಬ ಬರುತ್ತೆ. ಹಾಗೆ ಮತ್ತು ಅವರು ಅವ್ರು ನಮ್ಮ ಲೈಫಿಗೆ ಬಂದಮೇಲೆ ನಮಗೆ ನಮ್ಮತನ ಅನ್ನೋದು ಇನ್ನೂ ಹೆಚ್ಚು ಆ, ಅಂತ ಹೇಳಿದರೆ ನಾವು ಚೈಲ್ಡಿಶ್ ಆಗಿ ಇರ್ತೇವೆ. ಅವ್ರು ಬಂದಮೇಲೆ ನಮಗೆ ರೆಸ್ಪಾನ್ಸಿಬಿಲಿಟಿ ಎಲ್ಲ ಹೆಚ್ಚಾಗಿ ಹೋಗುತ್ತೆ. ಸೊ ಅದೊಂದು ಸ್ಪೆಷಲ್ ಫೀಲಿಂಗ್.
ಸೊ ಖುಷಿ ತುಂಬಾ ಹೆಮ್ಮೆ ಆಗ್ತದೆ.
ತುಂಬ ಖುಷಿ ಆಗುತ್ತೆ.
Thank you so much ma'am, happy Mother's Day. Thank you. So ನಮ್ಮೊಟ್ಟಿಗಿದ್ದಾರೆ ಈ ಒಂದು ಸ್ಪೆಷಲ್ ಡೇಗೆ. ಬಾಬು, ನಿನ್ನ ಹೆಸರು?
Shreshtha.
Shreshtha.
Smita.
Okay, but
Shanaya, baby Shanaya.
Okay, so ಇಬ್ರು ಕ್ಯೂಟ್ ಆದ ಮಕ್ಕಳು ಇಲ್ಲಿದ್ದಾರೆ. ಸೊ ಮದರ್ಸ್ ಡೇಗೆ ಅಮ್ಮನಿಗೆ ಯಾವಾಗಾದ್ರೂ ವಿಶ್ ಮಾಡಿದ್ಯಾ?
ಹಾ.
ಯಾ- ಹೇಗೆ ವಿಶ್ ಮಾಡ್ತೀಯಾ?
Happy happy Mother's Day.
Happy Mother's Day ಮಾತ್ರ ಹೇಳುವಂಥದ್ದು, ಬಟ್ ಇವತ್ತು ನೀನು ಅಮ್ಮನಿಗೆ ಸ್ಪೆಷಲ್ ಆಗಿ ವಿಶ್ ಮಾಡಬೇಕು.
Happy Mother's Day. I I love you.
ಎಷ್ಟು ಖುಷಿಯಾಗಿ ಮಗಳು ವಿಶ್ ಮಾಡ್ಬೇಕಾದ್ರೆ ನಿಮ್ಗೆ ಹೇಗೆ ಅನ್ಸ್ತದೆ ಮ್ಯಾಮ್? ನಿಮ್ಮ ಮಗಳ ಬಗ್ಗೆ ನಿಮ್ಗೆ ಎಷ್ಟು ಹೆಮ್ಮೆ ಇದೆ?
ನನ್ನ ಮಗಳ ಬಗ್ಗೆ ತುಂಬಾನೇ ಹೆಮ್ಮೆ ಇದೆ. ತುಂಬಾ ಆಕ್ಟಿವ್, ಕೆಲವು ಸರಿ ಫುಲ್ ಬ್ಲ್ಯಾಂಕ್ ಆಗ್ತಾಳೆ. ನನ್ನ ಎರಡು ಮಕ್ಕಳು ನನ್ನ ಮುದ್ದಿನ ಜೀವಗಳು.
ತುಂಬಾನೇ ಖುಷಿ.
ನಂಗೆ ತುಂಬಾ ಖುಷಿ ಆಯ್ತು.
Happy Mother's Day ma'am, thank you. ವೀಕ್ಷಕರೇ, ನಮ್ಮ ಇಂದಿನ ವಿಶೇಷವಾದ ಸಂಚಿಕೆಯಲ್ಲಿ ಕನ್ನಡದ ಚಲನಚಿತ್ರ ನಟಿಯಾಗಿರುವಂತಹ ಹರ್ಷಿಕಾ ಪೂರ್ಣಚ ಅವರು ನಮ್ಮೊಂದಿಗಿದ್ದಾರೆ. ಸೊ ಒಂದು ಮಗುವಿನ ತಾಯಿಯಾಗಿ ನಿಮ್ಮ ಅನುಭವದ ಬಗ್ಗೆ ನಮ್ಮ ವೀಕ್ಷಕರಿಗೆ ಏನ್ ಹೇಳ್ತೀರಾ?
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲ ತಾಯಂದ್ರಿಗೆ, ಆ, ಈ ದೈಜಿ ವರ್ಲ್ಡ್ನ ಈಗ ನೋಡ್ತಾ ಇರುವಂತ ಎಲ್ಲ ತಾಯಂದ್ರಿಗೆ ಮದರ್ಸ್ ಡೇ ಅಂದ್ರೆ ತಾಯಿಯ ದಿನದ ಆ, ಹಾರ್ದಿಕ ಶುಭಾಶಯಗಳು. ತಾಯಿ ಅನ್ನೋದು ಒಂದು ಅದ್ಭುತವಾದ ಫೇಸ್, ಪ್ರತಿ ಹೆಣ್ಣಿನ ಆ, ಒಂದು ಸಂಪೂರ್ಣತೆ ತಾಯಿ ಆದ್ರೆ ಅಂತ ನನ್ಗನ್ಸುತ್ತೆ. ನೋಡಿ, ಈಗಲೇ ಆಲ್ರೆಡಿ ಗೊತ್ತಾಗ್ತಾ ಇದೆ, ನನ್ನ ಮಗಳು ಮೈಕ್ನೆಲ್ಲ ಎಳಿತಾ ಇದ್ದಾಳೆ, ಅವಳಿಗೂ ಮಾತಾಡ್ಬೇಕಂತೆ. ಆ, ತುಂಬಾ ಖುಷಿ ಆಗುತ್ತೆ. ಈ ಒಂದು ಆ, ನನ್ನ ಒಂದು ಲೈಫ್ನ ಒಂದು ಅದ್ಭುತವಾದ ಘಟ್ಟ. ಆ, ಎಲ್ಲ ತಾಯಿಯಂದ್ರು ನಾವು ತಾಯಿ ಆಗೋವರೆಗೂ ನಮ್ಮ ತಾಯಿಯ ಬೆಲೆ ನಮಗ್ ಗೊತ್ತಾಗಲ್ಲ. ನಾವು ತಾಯಿ ಆದ್ಮೇಲೆ ನಮ್ಮ ತಾಯಿ ಬೆಲೆ ನಮಗ್ ಗೊತ್ತಾಗುತ್ತೆ, ಎಷ್ಟು ನಾವು we dedicate and we give in ಅಂತ, how much we give in as a mother ಅಂತ. ಅಂದ್ರೆ ಕೆಲವೊಂದ್ ದಿನ ಎಲ್ಲ ನಾನು ಅದೇ ಹೇಳ್ತಿರ್ತೀನಿ, ನಾನು ನನ್ನ ನನ್ನನ್ನ ನಾನು ಮರ್ತೇ ಹೋಗಿದ್ದೀನಿ ಅಂತ. ಸೊ ಆ ಥರ ಒಂದು ತಾಯ್ತನ, ತಾಯಿ, ಆ, ನಮ್ ಎಲ್ಲ ತಾಯಂದ್ರಿಗೆ ಆ ತಾಯಿಯ ದಿನದ ತಾಯಂದ್ರ ದಿನದ ಹಾರ್ದಿಕ ಶುಭಾಶಯಗಳು. ಆ, ಖುಷಿ ಖುಷಿಯಾಗಿರಿ. ಆಮೇಲೆ ಎಲ್ಲ ಮಕ್ಕಳು ತಮ್ಮ ತಾಯಂದ್ರನ್ನ ಖುಷಿ ಖುಷಿಯಾಗಿ ನೋಡ್ಕೊಳ್ಳಿ. ಆ, ನೀವು ತಾಯಿ ಆಗಿದ್ರೆ ನಿಮ್ಗೆ ಗೊತ್ತಾಗುತ್ತೆ ನಿಮ್ ತಾಯಿ ಬೆಲೆ. ಸೊ ಎಲ್ಲ ನೋಡ್ಕೊಳ್ಳಿ, ಚೆನ್ನಾಗಿ ನೋಡ್ಕೊಳ್ಳಿ, ಚೆನ್ನಾಗಿರಿ ಅಂತ ಹೇಳ್ತೀನಿ. Thank you, thank you.
Okay, thank you so much ma'am, happy Mother's Day. ಮಗು ಹುಟ್ಟಿದಾಗ ಮೊದಲ ಪದವನ್ನ ಹೇಳುವಂಥದ್ದು ಅಮ್ಮ. ಹಾಗೆ ಯಾವುದೇ ಕಷ್ಟ ಬಂದ್ರೂ ಕೂಡ ಅಮ್ಮ ಅಂತ ಹೇಳುವ ಒಂದು ಸ್ಪರ್ಶ ನಮ್ಗೆ ನಮ್ಮ ಕಷ್ಟಗಳನ್ನ ದೂರ ಮಾಡ್ತದಂತೆ. ಅಮ್ಮಂದಿರ ದಿನವನ್ನ ವಿಶೇಷವಾಗಿ ಆಚರಿಸಿದ್ವಿ. ಈ ಸಂಚಿಕೆ ನಿಮ್ಗೂ ಕೂಡ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೇವೆ. ಇಲ್ಲಿಗೆ ನಮ್ಮ ಇಂದಿನ ವಿಶೇಷ ಸಂಚಿಕೆಯನ್ನ ಮುಕ್ತಾಯಗೊಳಿಸ್ತಾ ಇದ್ದೇವೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ನಿಮ್ಮನ್ನ ಭೇಟಿಯಾಗ್ತೇನೆ. ಧನ್ಯವಾದಗಳು.